Recipe number ninety three thatte idli. ಇವತ್ತಿನ ರೆಸಿಪಿಲಿ ನಾನು ನಿಮಗೆ ತಟ್ಟೆ ಇಡ್ಲಿ ಹೇಗೆ ಮಾಡೋದು ಮತ್ತು ಸಾಫ್ಟಾಗಿ ಹೇಗೆ ಬರೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಹಾಸನ್, ಅರಸೀಕೆರೆ, ಚಿಕ್ಕಮಗಳೂರು ಕಡೆ ಎಲ್ಲ ತಟ್ಟೆ ಇಡ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ಫೇಮಸ್ ಕೂಡ. ಫಸ್ಟ್ ನಿಮ್ಮೆಲ್ರಿಗೂ Rashmi YouTube ಚಾನಲ್ಗೆ ಸ್ವಾಗತ. ಈಗ ಮಾಡೋ ವಿಧಾನ ತಿಳಿಸ್ತಾ ಇದ್ದೀನಿ. ಒಂದಿನ ಮುಂಚೆ ನೀವು ಒಂದು ಗ್ಲಾಸಷ್ಟು ಇಡ್ಲಿ ರೈಸ್ ಅಂತ ಹೇಳ್ತೀವಿ ಅಥವಾ ರೇಷನ್ ಅಕ್ಕಿ ಏನಾದರೂ ಒಂದು ಗ್ಲಾಸಷ್ಟು ಹಾಕ್ಕೊಂಡ್ರೆ ಅರ್ಧ ಗ್ಲಾಸಷ್ಟು ನೀವು ಉದ್ದಿನಬೇಳೆನ ಹಾಕಬೇಕು. ನಾನು ಒಂದೇ ಅದರಲ್ಲಿ ಒಂದೇ ಪಾತ್ರೆಯಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಎರಡು ಮೂರು ಸಲ ವಾಶ್ ಮಾಡಿ ನೀರು ಹಾಕಿ ಇಡ್ತಾಯಿದ್ದೀನಿ. ಇದನ್ನು ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ನೀಟಾಗಿ ನೆನೆಸ್ಬಿಡೋಣ. ಇದು ನೆಂದಾಗಿದೆ. ಈಗ ರುಬ್ಬೋಕ್ಕಿಂತ ಮುಂಚೆ ನಾನಿಲ್ಲಿ ಕಡಲೆಪುರಿ ಅಂತ ತೊಗೊಂಡಿದ್ದೀನಿ, ಅಂದರೆ ಮಂಡಕ್ಕಿ ಅಂತ. ಇದನ್ನು ಐದರಿಂದ ಹತ್ತು ನಿಮಿಷ ನಾನು ನೀರಲ್ಲಿ ನೆನೆಸ್ತಾ ಇದ್ದೀನಿ. ಅಂದರೆ ಸಾಮಾನ್ಯ ನಾನು ಒಂದು ಗ್ಲಾಸು ಅರ್ಧ ಉದ್ದಿನ ಬೇಳೆಗೆ ನಾನು ಇದನ್ನು ಒಂದೂವರೆ ಗ್ಲಾಸಷ್ಟು ನಾನು ತೊಗೊಂಡಿದ್ದೀನಿ. ನೀಟಾಗಿ ನೆನೆಸ್ತೀನಿ. ಅಷ್ಟರಲ್ಲಿ ನಾವು ಈ ಕಡೆ ಅಕ್ಕಿ ಮತ್ತು ಉದ್ದಿನಬೇಳೆನ ರುಬ್ಕೊಳ್ಳೋಣ. ಇದನ್ನು ನೀಟಾಗಿ ಮಿಕ್ಸಲ್ಲಿ ರುಬ್ ಮಿಕ್ಸಿಲಿ ರುಬ್ಕೊಳ್ಳಿ. ರವೆ ರವೆ ಥರ ಆದರೂ ರುಬ್ಕೋಬೋದು, ಅಥವಾ ಕೆಲವರಿಗೆ ನೈಸ್ ಬೇಕು ಅನಿಸುತ್ತೆ, ಆ ಥರನೂ ಕೂಡ ರುಬ್ಕೋಬೋದು. ನಾನೀಗ ಇದನ್ನು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾಯಿದ್ದೀನಿ. ನೀರು ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಹಾಕ್ತೆ. ಈಗ ಅದೇ ನಾನು ಜಾರಿಗೆ ಈಗ ನೆನೆಸಿಟ್ಟಿದ್ದೆ ಅಲ್ವಾ ನಾನು ಮಂಡಕ್ಕಿ ಅಥವಾ ಪುರಿ ಅಂತ ಹೇಳ್ತೀರಲ್ಲ, ಅದನ್ನು ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ನೀಟಾಗಿ ಪೇಸ್ಟ್ ಚೆನ್ನಾಗಿ ರುಬ್ಕೊಳ್ಳಿ. ರುಬ್ಬಿ ಅದೇ ಬೌಲಿಗೆ ಹಾಕಬೇಕು. ನನಗೆ ನೆನಪಿರೋ ಹಾಗೆ ನಾನು ಅರಸೀಕೆರೆಗೆ ಒಂದು ಸಲ ಹೋದಾಗ ಅಲ್ಲಿ ತಟ್ಟೆ ಇಡ್ಲಿ ತಿಂದಿದ್ದು ನೆನಪು, ತುಂಬ ಚೆನ್ನಾಗಿತ್ತು. ಆ ಥರನೇ ಕೂಡ ಇದು ಆ ಥರ ಬರುತ್ತೆ ಇದು. ಅದೇ ನಾನು ಮಿಕ್ಸಿಂಗ್ ಬೌಲಿಗೆ ಇದನ್ನು ಹಾಕಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿವಾಗ ಇದಕ್ಕೆ ಉಪ್ಪು ಹಾಕ್ತಾಯಿಲ್ಲ, ಹಾಗೆ ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಬಿಟ್ಬಿಡ್ತೀನಿ. Eight hours to ten hours. ಮಾರನೇ ದಿನ ಬೆಳಗ್ಗೆ ಇದ್ದರೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ನಾನೀಗ ಸ್ಪೂನಲ್ಲಿ ಇದು ಮಾಡ್ತೀನಿ ನೋಡಿ, ಎಷ್ಟು ಒಂಥರ ಕೇಕ್ ಥರ ಬಂದಿದೆ ನೋಡಿ, ಹೇಗಿದೆ ನೋಡಿ, ಈ ಥರ ಬರುತ್ತೆ. ಈ ಥರ ಬಂದಾಗ ನಿಮ್ಗೆ ಹೇಗಿರುತ್ತೆ, ಇಡ್ಲಿ ದೋಸೆ ಎಲ್ಲ ತುಂಬ ಸಾಫ್ಟಾಗಿ ಬಂದಿರುತ್ತೆ ನೋಡಿ. ಇದು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನಿವಾಗ.
ತಟ್ಟೆ ಇಡ್ಲಿಗೆ ಯಾವಾಗಲೂ ಸಾಮಾನ್ಯ ಕೆಂಪು ಚಟ್ನಿ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈಗ ನಾನು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ, ಮತ್ತೊಮ್ಮೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ಥರ ಸೋಡಾ ಅದು ಇದು ನಾನು ಏನೂ ಹಾಕಿಲ್ಲ, ಬರೀ ನೀವೇ ನೋಡ್ದಂಗೆ ನಾನು ಎಷ್ಟು ಐಟಮ್ ಹಾಕಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ತಟ್ಟೆ ಇಡ್ಲಿಗೆ ನಾನು ಒಂದು ಸ್ಪೂನ್ ಎಣ್ಣೆ ಹಾಕಿ ನೀಟಾಗಿ ಅದನ್ನು ಎಣ್ಣೆ ಎಲ್ಲ ಸವರ್ತಾ ಇದ್ದೀನಿ. ಈಗ ಒಂದೂವರೆ ಸ್ಪೂನಷ್ಟು ನಾನು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅದನ್ನು ನೀಟಾಗಿ ಸ್ಟ್ಯಾಂಡ್ಗೆ ಸೆಟ್ ಮಾಡ್ತಾಯಿದ್ದೀನಿ. ಇಡ್ಲಿ ಪಾತ್ರೆಗೆ ನೀರು ಕುದಿಯೋಕ್ಕಿಟ್ಟಿದ್ದೆ, ಅದಕ್ಕೆ ನಾನು ಇಡ್ತಾಯಿದ್ದೀನಿ. ಇವಾಗ ಇದನ್ನು ಕ್ಲೋಸ್ ಮಾಡಿದರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರಾಯಿತು. ನೋಡಿ, ತಟ್ಟೆ ಇಡ್ಲಿ ರೆಡಿಯಾಗಿದೆ. ಈಗ ಅದನ್ನು ತೆಗೆದು ನೀವು ಶೆಲ್ಫಿಗೆ ಸ್ವಲ್ಪ ತಣ್ಣೀರು ಹಾಕ್ಕೊಳ್ಳಿ, ಬಿಸಿ ಇರುತ್ತಲ್ವ ತಟ್ಟೆ ಇಡ್ಲಿ, ಹಾಗಾಗಿ ಬೇಗ ಆರುತ್ತೆ ಅಂತ ಹೇಳ್ಬಿಟ್ಟು ಶೆಲ್ಫಿಗೆ ಸ್ವಲ್ಪ ನೀರು ಹಾಕ್ತೀನಿ. ಈಗ ಸ್ಪೂನಲ್ಲಿ ನೀಟಾಗಿ ತೆಗಿಬೋದು. ಸುತ್ತ ನಾನು ಫಸ್ಟ್ ತೆಗೋತಾ ಓಪನ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಸ್ಪೂನ್ ಹಿಂದ್ಗಡೆಯಿಂದ ಒಳಗಡೆ ಎಲ್ಲ ನೀಟಾಗಿ ತೆಗಿತಾ ಇದ್ದೀನಿ. ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ. ನಿಮ್ಗೆ ಇನ್ನೊಂದು ಹಾಗೆ ತೋರಿಸ್ತೀನಿ ನೋಡಿ. ತಟ್ಟೆಲಿ ಇಡ್ಲಿಯಲ್ಲಿ ಅಂಟ್ಕೊಳ್ಳೋದು ಆ ಥರ ಎಲ್ಲ ಆಗೋದೇ ಇಲ್ಲ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ತಟ್ಟೆನೂ ಕೂಡ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನೋಡಿ, ಈ ಥರ ಎಷ್ಟು ಸಾಫ್ಟಾಗಿ ಎಷ್ಟು ದಪ್ಪವಾಗಿ ಬಂದಿದೆ ಅಲ್ವಾ ನೋಡಿ. ಇದಕ್ಕೆ ರೆಡ್ ಚಟ್ನಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಯೂಟ್ಯೂಬ್ ಚಾನಲ್ ನೋಡಿ ನಾನು ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ thank you. Thank you for watching.